ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ ಗ್ರಾಮದಲ್ಲಿ ಎಸ್ಆರ್ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಮತ್ತು ವೈದ್ಯಕೀಯ ಕ್ಷೇತ್ರದ ಸಚಿವರಾಗಿರುವಂಥ ಶರಣಪ್ರಕಾಶ್ ಪಾಟೀಲ್ ಸೇರಿದಂತೆ ಇತರ ಗಣ್ಯಮಾನ್ಯರು ಹಾಗೂ ದಿಂಗಾಲೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರ್ ವಹಿಸಿದ್ದರು. ಸಮಾರಂಭದಲ್ಲಿ ವಿವಿಧ ರಾಜಕೀಯ ಗಣ್ಯಮಾನ್ಯರು ಹಾಗೂ ಶ್ರೀಗಳು ಮಾತನಾಡಿ ಎಸ್ಆರ್ ಪಾಟೀಲ್ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಶಿಕ್ಷಣ ಜೊತೆಗೆ ಆಸ್ಪತ್ರೆ ನೀಡುವುದು ಯೋಗ್ಯ ಕೆಲಸವಾಗಿದೆ. ರಾಜಕಾರಣದಲ್ಲಿ ಇಂಥ ಕೆಲಸ ಮಾಡುವುದು ವಿರಳವಾಗಿದೆ ಎಂದು ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಿದರು. ಸಮಾರಂಭಕ್ಕೂ ಮುಂಚೆ ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರ್ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಿಎಂ ಬದಲಾವಣೆ ಅಂತ ನಿಮಗೆ ಯಾರೋ ಸುಳ್ಳು ಹೇಳುತ್ತಾರೆ. ಈಗ ಸಿದ್ದರಾಮಯ್ಯನವರು ಸಿಎಂ ಇದ್ದಾರೆ, ಸಮರ್ಥವಾಗಿ ಇದ್ದು ಆಡಳಿತ ನಡೆಸುತ್ತಿದ್ದಾರೆ. ಸರ್ಕಾರ ಐದು ವರ್ಷ ಇರೋ ಬಗ್ಗೆ ಅನುಮಾನ ಇದೆಯಾ? ನಮ್ಮ ಸರ್ಕಾರ ಐದು ವರ್ಷ ಇರುತ್ತೆ, ಒಳ್ಳೆಯ ಆಡಳಿತ ಕೊಡುತ್ತೇವೆ ಅಂತ ಜನರಿಗೆ ಮಾತು ಕೊಟ್ಟಿದ್ದೇವೆ. ನಿಮ್ಮ ಊಹೆಗೆ ನಾನು ಉತ್ತರ ಕೊಡಲು ಆಗಲ್ಲ ಎಂದು ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಇದರ ಜೊತೆಗೆ ದರ್ಶನ್ ಜೈಲು ಓಟೋ ಅಥವಾ ಮನೆ ಓಟೋ ಎಂಬ ಬಗ್ಗೆ ಸಹ ಮಾಹಿತಿ ನೀಡಿದ್ದಾರೆ. ಏನು ಅಂತ ಕೇಳೋಣ ಬನ್ನಿ.
ಬಹಳ ಅತ್ಯುತ್ತಮವಾದ ಒಂದು ಕೆಲಸವನ್ನ ಎಸ್ ಆರ್ ಪಾಟೀಲ್ರವರು ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಶಿಕ್ಷಣ ಕೊಡುವುದರ ಜೊತೆಗೆ ಇಲ್ಲಿ ಒಂದು ಆಸ್ಪತ್ರೆಯನ್ನ ಕಟ್ತಾ ಇದ್ದಾರೆ. ಆಸ್ಪತ್ರೆ ಬಹಳ ಅವಶ್ಯಕತೆ ಇದೆ. ನಮಗೆಲ್ಲ ಗೊತ್ತಿದ್ದಾಗೆ ಆರೋಗ್ಯ ಆರೋಗ್ಯ ಮಂತ್ರಿಗಳು ಕೂಡ ನಮ್ಮ ಪಕ್ಕದಲ್ಲೇ ಇದ್ದಾರೆ. ಆರೋಗ್ಯ ಬಹಳ ಮುಖ್ಯ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಕಾಲೇಜು ಮತ್ತು ಆಸ್ಪತ್ರೆ ಎರಡೂ ಮಾಡೋದ್ರಿಂದ ಈ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ ಮತ್ತು ಅನೇಕ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಓದೋದಕ್ಕೆ, ಎಂ ಬಿ ಬಿ ಎಸ್ ಮಾಡೋದು ಅಂತ ಹೇಳಿದರೆ ಅವರವರ ಜೀವನದಲ್ಲಿ ಭಾಳ ದೊಡ್ಡ ಸಾಧನೆ. ಹಾಗಾಗಿ ಇಲ್ಲಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಅವರಿಗೆ ಅಭಿನಂದನೆಯನ್ನು ಹೇಳ್ತೇನೆ. ನೀವು ಊಹೆ ಮಾಡ್ತೀರಾ, ನಮ್ಮ ಸರ್ಕಾರ ಐದು ವರ್ಷ ಸಮರ್ಥವಾಗಿ ರಾಜ್ಯದ ಜನತೆಗೆ ನಾವು ಮಾತು ಕೊಟ್ಟಿದ್ದೇವೆ, ಒಳ್ಳೆ ಆಡಳಿತ ಕೊಡ್ತೇವೆ ಅಂತ ಮಾತು ಕೊಟ್ಟಿದ್ದೇವೆ.
ಅಲ್ಲ ಸರ್,
ಅದರಂತೆ ನಾವು ಐದು ವರ್ಷ ಮಾಡ್ತೀವಿ.
ನಾವು
ನಾವು ನಾವು ಕೇಳ್ತಾ
ಅದೇ ಐದು ವರ್ಷದ ಗ್ಯಾರಂಟಿ ಆಗ್ಬಿಟ್ರಲ್ಲ.
ಊಹೆ ಮಾಡೋದು ಅಂತ ಸರ್,
ಇರೋದು ಸಿಎಂ ಸ್ಥಾನ ಮಾತ್ರ ಬದಲಿ
ಆ
ಎಲ್ಲರೂ
ಆಗುತ್ತಾ ಅಂತ ಸರ್.
ಅದು ನಿಮ್ಮ ಊಹೆಗಳ್ರಿ.
ಡೆಪ್ಟಿ ಸಿ ಎಂ ಸಿ ಎಂ ಅಲ್ಲ ಸರ್, ನಮ್ಗೆ ಅಲ್ಲ
ಅಲ್ಲ ಸರ್, ಹಂಗಾರೆ ಗ್ಯಾರಂಟಿ ಅಂತ ಹೇಳ್ಬಿಟ್ರ ಅದು ಒಂದು.
ಯಾರು
ಸರ್, ಒಂದ್ ಕಡೆ
ಅಲ್ಲ.
ಅಲ್ಲಪ್ಪ
ಗ್ಯಾರಂಟಿ ಸಿದ್ದರಾಮಯ್ಯ ಬರ್ತಾರ ಅಂತ.
ಪಾದಯಾತ್ರೆಗೆ ಪ್ಲಾನ್ ಮಾಡ್ತಾರೆ, ಇನ್ನೊಂದು ಕಡೆ
ಹೇಳಿಯಪ್ಪ, ನಿಮ್ಮ ಊಹೆಗಳಿಗೆ ನಾನು ಉತ್ತರ ಕೊಡಲ್ಲ.
ಸರ್
ತಾವು ರಾಜ್ಯದ ಅಧ್ಯಕ್ಷರು
ನಾವು ಕೇಳಿ, ನಾನು ಇದ್ದೆ, ನಾ ಅಧ್ಯಕ್ಷರು ದಿನೇಶ್ ಗುಂಡೂರಾಯರು ಇದ್ರು, ಅವರು ಅಧ್ಯಕ್ಷರಾಗಿದ್ರು. ಏನಾಗಿದೆ ಅದ ಅಧ್ಯಕ್ಷರಾಗಿದ್ರೆ?
ಅಲ್ಲ ಸರ್, ತಾವು ಸರ್ ಅರ್ಜಿನೇ ವಾಪಸ್ ತಗೊಂಡಿದ್ದಾರೆ.
ಅದಲ್ಲಿ ನೋಡಿ, ಪೊಲೀಸ್ ಪ್ರಿಸನ್ ಮ್ಯಾನ್ಯುಯಲ್ ಇರುತ್ತೆ. ಪ್ರಿಸನ್ ಮ್ಯಾನ್ಯುಯಲ್ ಪ್ರಕಾರ ಯಾವುದೇ ಖೈದಿಗೆ ಅವರು ಏನು ಮಾಡಬೇಕು ಅನ್ನೋದನ್ನ ಆ ಕಾನೂನಿನಲ್ಲಿ ಬರೆದಿಟ್ಟಿದ್ದಾರೆ. ಪ್ರಿಸನ್ ಮ್ಯಾನ್ಯುಯಲ್ನಲ್ಲಿ ಅಲ್ಲಿಯೇ ಊಟ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಕೆಲವು ಸಂದರ್ಭದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಅಥವಾ ಬೇರೆ ಬೇರೆ ದೃಷ್ಟಿಯಿಂದ ಕೋರ್ಟ್ಗೆ ಕೇಳ್ಕೊಳ್ತಾರೆ. ಕೋರ್ಟ್ ಒಂದು ವೇಳೆ ಆದೇಶ ಮಾಡಿದ್ರೆ, ಅವರ ಆರೋಗ್ಯ ಸರಿ ಇಲ್ಲ, ಮನೆ ಊಟನೇ ಬೇಕು ಅಂತ ಆದೇಶ ಮಾಡಿದ್ರೆ ಅವ್ರು ಮಾಡ್ತಾರೆ ಅಷ್ಟೇ, ಬಿಟ್ಟರೆ ಬೇರೆ ಇಲ್ಲ. ಅದನ್ನ ನೋಡೋಣ, ಕಾಯ್ದು ನೋಡಿ, ಕಾಯ್ದು ನೋಡಿ ನೀವು ಯಾವ ರೀತಿ ಮುಂದಿನ ಬೆಳವಣಿಗೆ ಆಗ್ತದೆ ಅವರ ಇಬ್ಬರ ಮಧ್ಯದಲ್ಲಿ ಅನ್ನೋದನ್ನ ರಾಜ್ಯದ ಜನತೆ ಕಾದು ನೋಡ್ಬೇಕಾಗುತ್ತೆ.
ಒಡಕು ಮೂಡ್ದಂಗ ಸರ್.
ಹಿಂದೆ ಹಿಂದೆಲ್ಲ ಆಗಿದೆಯಲ್ಲ, ಹಿಂದೆಲ್ಲ ಜೊತೆ ಆಗಿದ್ರು, ಬೇರೆ ಆದ್ರು, ನಮ್ಮ ಜೊತೆ ಬಂದ್ರು, ಬೇರೆ ಆದ್ರು, ಈಗ ಅವ್ರ ಜೊತೆ ಹೋಗಿದ್ದಾರೆ, ಏನ್ ಮಾಡ್ತಾರೆ ಅಂತ ಕಾದ್ ನೋಡೋಣ.
ಅಂದ್ರೆ ಈ ದೋಸ್ತಿ.
ಅನವಶ್ಯಕವಾದ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ, ಅದು ಬಿಟ್ಟು ಏನು ಬೇರೆ ಏನಿಲ್ಲ. ನಾವೀಗಾಗಲೇ ತನಿಖೆಗೆ ಆದೇಶ ಮಾಡಿದ್ದೇವೆ. ಮೂರು ಏಜೆನ್ಸಿಗಳು ವಾಲ್ಮೀಕಿ ಹಗರಣದ ಬಗ್ಗೆ ತನಿಖೆ ಮಾಡ್ತಾ ಇದ್ದಾವೆ, C B I, E D ಮತ್ತು ನಮ್ಮ C I D, S I T. ಅದರ ಜೊತೆಗೆ ಮೈಸೂರಿನ ಮೂಡಾದ್ರ ಬಗ್ಗೆ ಈಗಾಗಲೇ ಕಮಿಷನ್ ಮಾಡಿದ್ದೇವೆ. ಮಾನ್ಯ ದೇಸಾಯಿ ಅವರು, ರಿಟೈರ್ಡ್ ಜಡ್ಜ್ ಅವರ ನೇತೃತ್ವದಲ್ಲಿ ಸಮಿತಿ ಮಾಡಿದ್ದೇವೆ, ಕಮಿಷನ್. ಆ ಕಮಿಷನ್ ಅವರು ಕೂಡ ತನಿಖೆ ಮಾಡ್ತಾರೆ. ಅದೆಲ್ಲ ಬರಲಿ, ಹೊರಗಡೆ ಬರಲಿ, ಗೊತ್ತಾಗ್ತದೆ ಸತ್ಯಾಂಶ. ಅದರ ಬದಲು ಸುಮ್ಮನೆ ಅನವಶ್ಯಕವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ ಬಾಜ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು. ಈಗಾಗಲೇ ಅವರಲ್ಲಿ ಒಡಕು ಪ್ರಾರಂಭ ಆಗಿದೆ. ಪಾದಯಾತ್ರೆ ವಿಚಾರದಲ್ಲಿ ನಾವು ಮಾಡಬೇಕು ಅಂತ ಇವರು ಅಂದರೆ ಅವ್ರು ಬೇಡ ಅಂತ ಅವ್ರಂತ ಇದ್ದಾರೆ. ನೋಡೋಣ ಪಾದಯಾತ್ರೆ ಮಾಡ್ತಾರಾ ಇಲ್ವಾ ಅಂತ.
ನಾವು ಮಾಡ್ತೇವೆ.